ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 195. ಮನೆಯಿಂದ ಹೊರಡುವಾಗ ದುಷ್ಯಂತ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದೋಳ್ಗೆ ಕಂಡಿದ್ದು ಅಪಾರವಾದ ಪ್ರೇಮವೇ ಹೊರತು ಆ ಕಣ್ಣುಗಳಲ್ಲಿ ಒಂದಿಂಚು ತನ್ನ ಬಗ್ಗೆ ಕೋಪ ದ್ವೇಷ ಕಾಣಿಸ್ಲಿಲ್ಲ ಧೃತಿಗೆ. ತನ್ನವನ ಮೇಲೆ ಅಪಾರವಾದ ನಂಬಿಕೆ ಇತ್ತು ಅವಳಿಗೆ. ಮುಂದೆ, ಅಣ್ಣ, ನಂಗೆ ನಿಜಕ್ಕೂ ಏನು ನಡೀತಾ ಇದೆ ಅಂತ ತಿಳಿದಿಲ್ಲ ಅಂತಂದ್ಲು ಧೃತಿ. ನೀನೇನು ಯೋಚನೆ ಮಾಡಬೇಡ ಧೃತಿ, ನಿನ್ನನ್ನು ಮನೆ ಬಿಟ್ಟು ಯಾಕೆ ಕಳಿಸ್ದ ದುಷ್ಯಂತ್ ಅಂತ ಅವನಾಗೆ ಹೇಳ್ತಾನೆ ಅಂತಂದ ವೈಭವ್ ದೇಶಪಾಂಡೆ. ಅಣ್ಣ, ಇಷ್ಟೊತ್ತು ನೀವು ದುಷ್ಯಂತ್ಗೆ ಬೈತಾ ಇದ್ರಿ, ಈಗ ನೀವೇನ ಈ ಥರ ಮಾತಾಡ್ತಾ ಇರೋದು ಕೇಳಿದ್ಲು ಧೃತಿ. ಸಣ್ಣಗೆ ನಕ್ಕ ವೈಭವ್, ನಿನಗೆ ನಿನ್ನ ಗಂಡನ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ ತಿಳಿಯೋಕೆ ನಾನು ಹಾಗೆ ಮಾತಾಡಿದ್ದು ಅಷ್ಟೇ ಧೃತಿ, ನಿನ್ನಷ್ಟೇ ನಂಬಿಕೆ ನನಗೆ ಅವನ ಮೇಲಿದೆ ಅಂತಂದಾಗ ತನ್ನ ಗಂಡನ ಧ್ವನಿಗೆ ಸನ್ನಿಧಿ ಕೂಡ ಧ್ವನಿ ಕುಡಿಸಿದ್ಲು. ನನ್ನ ತಮ್ಮನ ಬಗ್ಗೆ ನನಗೂ ನಂಬಿಕೆ ಇದೆ ಅಂತ ಅಂದ್ಲು. ಸರಿ, ನಾನು ಫ್ರೆಶ್ ಅಪ್ ಆಗಬೇಕು ಅಂತಂದಾಗ ಅವಳಿಗೆ ರೂಮ್ ತೋರಿಸಿದ್ರು ಸನ್ನಿಧಿ. ಲಗೇಜ್ ಬ್ಯಾಗ್ ತೆರೆದೋಳು ಬಟ್ಟೆಯನ್ನು ತಗೋವಾಗ ಅವಳ ಬಟ್ಟೆಯಿಂದ ಒಂದು ಪೇಪರ್ ಬಿತ್ತು. ಏನು ಅಂತ ನೋಡ್ದೋಳ ಕಣ್ಣಿಂದ ನೀರು ಹರಿಯೋಕೆ ಶುರುವಾಯಿತು. ಮಿಸಸ್ ದುಷ್ಯಂತ್, ನೀನು ಈ ಲೆಟರ್ ಓದೋವಾಗ ನಾನು ನಿನ್ನ ಜೊತೆ ಇರೋದಿಲ್ಲ. ಅದು ಅಲ್ಲದೆ ನೀನು ಮಲಗಿರೋವಾಗ ನಿನಗೆ ಪ್ರಜ್ಞೆ ತಪ್ಪಿಸಿ ನಿನ್ನ ಬಟ್ಟೆಯನ್ನು ಅಸ್ತವ್ಯಸ್ತ ಮಾಡಿದ್ದು ಕೂಡ ಪ್ಲ್ಯಾನ್. ಇದರ ಹಿಂದೆ ದಿಶಾ ಇದ್ದಾಳೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸದ್ಯಕ್ಕೆ ನೀನು ವೈಭವ್ ಅವರ ಮನೆಯಲ್ಲಿ ಇದ್ದುಬಿಡು. ನೋಡೋರ ಕಣ್ಣಿಗೆ ನಾವಿಬ್ಬರು ದೂರ ಆಗಿದ್ದೀವಿ ಅನ್ನುವಂತೆ ಇರಲಿ. ಸ್ವಲ್ಪ ದಿನ ಅವರು ಕೂಡ ಖುಷಿಯಾಗಿರಲಿ. ಕೊನೆವರೆಗೂ ಅವರು ಅಳೋದಿದ್ದೇ ಇದೆ. ಅಲ್ಲಿವರೆಗೂ ಮಿಸ್ you ಹೆಂಡ್ತಿ, ಲವ್ you ಜಾಸ್ತಿ, ಇಂತಿ ನಿನ್ನ ದುರಹಂಕಾರಿ ದುಷ್ಯಂತ್ ಅಂತ ಇತ್ತು ಆ ಲೆಟರ್ನಲ್ಲಿ. ಅದನ್ನು ಓದಿದ ಧೃತಿಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಆದರೆ ದಿಶಾ ಮೇಲೆ ಹೇಳ್ಕೊಳ್ಳೋಕ್ಕೆ ಆಗದೇ ಇರೋಷ್ಟು ಕೋಪ ಬಂದಿತ್ತು. ಅಲ್ಲ, ಚಾರ್ವಿ ಮತ್ತು ಅವಳಮ್ಮ ಇದೇ ಮನೆಯಲ್ಲಿದ್ದು ಅವರ ಅನ್ನವನ್ನು ತಿಂದು ಅವರ ದುಡ್ಡಲ್ಲೇ ಮಜಾ ಮಾಡಿ ಒಂದಷ್ಟು ಹಣವನ್ನು ಕೊಳ್ಳೆ ಹೊಡೆದ್ರು ಇನ್ನೂ ನನ್ನ ಮಾವ ಮತ್ತು ಗಂಡ ಮಾಡಿರೋ ಆಸ್ತಿ ಮೇಲೆ ಯಾಕಣ್ಣು ಈ ಗೂಬೆ ಮುಖದೊಳಿಗೆ? ದುಡ್ದು ತಿನ್ನೋಕೇನು ರೋಗ? ಚಾರ್ವಿ ಬದಲಾದ್ಲು, ಆದರೆ ಇವು ಬದಲಾಗೋ ಜಾತಿಗೆ ಸೇರಿಲ್ಲ ಅಂತ ಬೈತಾನೆ ವಾಶ್ರೂಮ್ ಹೊಕ್ಕು ಫ್ರೆಶ್ ಅಪ್ ಆಗೋ ಅಷ್ಟರಲ್ಲಿ ಸನ್ನಿಧಿ ಕಾಫಿ ತಂದಿದ್ಲು. ಅಯ್ಯೋ ಅತ್ಗೆ, ನೀವ್ಯಾಕೆ ತಂದ್ರಿ? ಕರೆದಿದ್ರೆ ನಾನೇ ಬರ್ತಾ ಇದ್ದೆ ಅಂತಂದ್ಲು ಧೃತಿ. It's okay Mrs ನಾದ್ನಿ, ಈಗ ಕಾಫಿ ಕುಡಿದು ಕೆಳಗಡೆ ಬಾ, ನನ್ನ ಮಗ ನಿನ್ನನ್ನು ನೋಡಬೇಕು ಅಂತ ಒಂದೇ ಹಠ ಅಂತಂದಾಗ ಬಂದೆ ಅಂತ ಅಂದೋಳು ಕಾಫಿಯನ್ನು ತಗೊಂಡು ಕೆಳಗಡೆ ಹೋದ್ಲು. ಧೃತಿಯನ್ನು ಕಂಡಿದ್ದೆ. ಹಾಯತ್ತೆ ಅಂತ ಓಡ್ ಬಂದು ಧೃತಿಯನ್ನು ತಪ್ಕೊಂಡ 5 ವರ್ಷದ ಸೃಜನ್. ಅವನ ತಲೆಯನ್ನು ಸವರ್ತಾ, ಹೇಗಿದ್ದೀಯಾ ಸೃಜನ್ ಕೇಳಿದ್ಲು ಧೃತಿ.
ನಾನು ಸೂಪರ್ ಅತ್ತೆ, ಮತ್ತು ಅಕ್ಕ ಕೂಡ ಬೋರ್ಡಿಂಗ್ ಸ್ಕೂಲಲ್ಲಿ ಇದ್ದಾಳೆ. ನಾನು ಕೂಡ ಇನ್ನೊಂದು ವಾರ ಬಿಟ್ಟು ಬೋರ್ಡಿಂಗ್ ಸ್ಕೂಲ್ಗೆ ಹೋಗ್ತೀನಿ, ಈಗ ರಜೆ, ಅದಕ್ಕೆ ಬಂದೆ ಅಂತಂದ ಸೃಜನ್. ಅತ್ತಿಗೆ ಬೋರ್ಡಿಂಗ್ ಸ್ಕೂಲಿಗೆ ಹಾಕಿದ್ದೀರಾ ಯಾಕೆ ಕೇಳಿದ್ಲು ಧೃತಿ. ಅಯ್ಯೋ ನಾವಲ್ಲಮ್ಮ ಹಾಕಿದ್ದು, ಈ ಅಕ್ಕ ತಮ್ಮ ಇಬ್ಬರು ಸೇರಿ ಒಟ್ಟಿಗೆ ಇರೋಕೆ ಅಂತ ಬೋರ್ಡಿಂಗ್ ಸ್ಕೂಲಿಗೆ ಹೋಗಿರೋದು. ಅವರಿಬ್ಬರು ಇಲ್ಲಿಗಿಂತ ಅಲ್ಲೇ ಚೆನ್ನಾಗಿರೋದು. ಎಲ್ಲರ ಮನೆಯಲ್ಲೂ ಮಕ್ಕಳನ್ನು ಬೋರ್ಡಿಂಗ್ ಸ್ಕೂಲ್ಗೆ ಹಾಕಿದ್ರೆ ದೊಡ್ಡವರಾದ ನಂತರ ಅದನ್ನು ಜಿದ್ದಿಗೆ ಬಿದ್ದು ಹೆತ್ತ ತಂದೆ ತಾಯಿ ಮೇಲೆ ಕೋಪ ಮಾಡ್ಕೋತಾರೆ. ಆದರೆ ಇವೆರಡು ಇಲ್ಲೇ ಚೆನ್ನಾಗಿದೆ ಅಂತಾವೆ ಅಂತಂದ್ಲು ಸನ್ನಿಧಿ. ಅತ್ತೆ, ಅಪ್ಪ ಹೇಳಿದ್ರು ನೀವು ನನಗೆ ಹೆಂಡ್ತಿನ ಕೊಡ್ತೀರಂತೆ, ಹೌದಾ ಅಂತ ಕೇಳಿದಾಗ ಧೃತಿಗೆ ನಾಚಿಕೆ ಆದಂತಾಗಿ ತಲೆ ಕೆಳಗಡೆ ಮಾಡಿದ್ಲು. ಏಯ್ ಸೃಜು, ಏನದು ಪ್ರಶ್ನೆಗಳು, ಯಾರಿದನ್ನೆಲ್ಲ ಹೇಳ್ಕೊಟ್ಟಿದ್ದು ನಿನಗೆ ಅಂತ ಗದರದ್ಲು ಸನ್ನಿಧಿ. ಅಮ್ಮ, ಪಪ್ಪ ಹೇಳ್ತು ನನಗೆ ಹೆಂಡ್ತಿ ಬೇಕು ಅಂದರೆ ಧೃತಿ ಅತ್ತೆನ ಕೇಳು ಅಂತು ಅಂತ ಮುದ್ದಾಗಿ ಹೇಳ್ದ. ಅವನನ್ನು ಅಲ್ಲೇ ಇದ್ದ ಟೇಬಲ್ ಮೇಲೆ ಕೂರಿಸಿದ ಧೃತಿ, ನಿಂಗೆ ಹೆಂಡ್ತಿ ಯಾಕೆ ಬೇಕು ಸೃಜು ಅಂತಂದಾಗ, ನನಗೆ ಜೊತೆಲಿ ಓಡಾಡೋಕೆ, ಆಟ ಆಡೋಕೆ ಅಂತ ಹೇಳ್ದ ಮುದ್ದಾಗಿ. ಅದಕ್ಕೆ ನಿಮ್ಮ ಮಿಂಚು ಇದ್ದಾಳಲ್ಲ ಅಂತಂದ್ಲು ಧೃತಿ. ಅವಳು ಯಾವಾಗಲೂ ನನ್ನ ಜೊತೆ ಇರಲ್ಲ ಅತ್ತೆ, ಅದಕ್ಕೆ ಪಪ್ಪ ಹೇಳ್ತು ನಿನ್ನ ಜೊತೆ ಯಾವಾಗಲೂ ಇರಬೇಕು ಅಂದರೆ ಹೆಂಡ್ತಿ ಮಾತ್ರ ಅಂತ ಅಂದ ಮುದ್ದಾಗಿ. ಅವನ ಮುದ್ದು ಮುದ್ದು ಮಾತಿಗೆ ಮುಜುಗರ ಪಡದೆ, ಆಯಿತು, ಆದರೆ ನನಗೆ ಹೆಣ್ಮಗು ಆದರೆ ನೀನೇ ಅವಳ ಗಂಡ, ಅಕಸ್ಮಾತ್ ಗಂಡ್ಮಗು ಹುಟ್ಟಿದ್ರೆ ನೀನು ಕೂಡ ಅಷ್ಟೇ ಖುಷಿಯಾಗಿ ಅವನ ಜೊತೆ ಗೆಳ್ತನ ಮಾಡಬೇಕು ಆಯಿತಾ ಅಂತಂದಾಗ ಖುಷಿಯಾಗಿ ಒಪ್ಕೊಂಡ ಸೃಜನ್. ಅವನಿಗೆ ಏನರ್ಥ ಆಯಿತೋ ಗೊತ್ತಿಲ್ಲ. ಎಲ್ಲರೂ ಊಟ ಮುಗಿಸಿ ಮಲ್ಗೋಕೆ ಹೊರಟರು. ಆದರೆ ಧೃತಿಗೆ ತನ್ನ ಗಂಡನ ಬೆಚ್ಚನೆ ಎದೆಗೂಡಿಲ್ದೆ ನಿದ್ದೆ ಹತ್ತಿರ ಕೂಡ ಸುಳಿಲಿಲ್ಲ. ಬಾಲ್ಕನಿಯಲ್ಲಿ ನಿಂತು, ಇದೆಲ್ಲ ಏನು, ಯಾಕೆ ನಮ್ಮ ಜೀವನದಲ್ಲೇ ಅವರೆಲ್ಲ ಆಟ ಆಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾನೆ ನಿದ್ದೆ ಬಂದಂತಾಗಿ ಮಲಗಿದ್ಲು. ಧೃತಿ ಆಗಿನ್ನೂ ಮಲಗಿ 10 ನಿಮಿಷ ಆಗಿರಲಿಲ್ಲ. ಅಷ್ಟರಲ್ಲಿ ಅವಳ ಹೊಟ್ಟೆ ಸುತ್ತ ಯಾವುದೋ ಕೈಗಳು ಅವಳನ್ನು ಸುತ್ತಕೊಂತು. ಇನ್ನೇನು ಕೂಗಬೇಕು ಅನ್ನೋ ಅಷ್ಟರಲ್ಲಿ ಅವಳ ಬಾಯನ್ನು ಮುಚ್ಚಿದೋನು, ಶ್, ಕಿರುಚಬೇಡ ಹನಿ, ನಾನೇ ನಿನ್ನ ಗಂಡ ಅಂತಂದ. ಅವಳ ಬಾಯಿ ಮೇಲಿದ್ದ ಕೈಯನ್ನು ಜರುಗಿಸಿದ ಧೃತಿ ತನ್ನ ಗಂಡನ ಕಡೆ ತಿರುಗಿ, ಹೀಗ ಹೆದರಿಸೋದು ಅಂತ ಅವನ ಎದೆಗೂಡಲ್ಲಿ ಮುಖ ಹುದುಗಿಸಿದ್ಲು. ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ತಪ್ಕೊಂಡ ದುಷ್ಯಂತ್, ಏನು ಮಾಡೋದು, ಮದುವೆಯಾದರೂ ಇನ್ನು ಲವ್ವರ್ಸ್ ಥರ ನಿನ್ನನ್ನು ಭೇಟಿ ಮಾಡೋ ಹಾಗಾಗಿದೆ, ಆದರೂ ಇದು ಕೂಡ ಒಂಥರ ಚೆನ್ನಾಗಿದೆ ಹನಿ ಅಂತಂದ.
ಏನು ಚಂದಾನೋ ಏನೋ, ನಿಮ್ಮನ್ನು ಬಿಟ್ಟಿರೋಕೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಗೊತ್ತಾ ಅಂದಾಗ ಅವಳ ಹಣೆಗೆ ಮುತ್ತಿಟ್ಟೋನು, ನನಗೇನು ಹಾಲು ಕುಡ್ದಷ್ಟು ಖುಷಿ ಆಗ್ತಾ ಇದೆಯಾ? ನನಗೂ ಅಷ್ಟೆ. ನನ್ನ ಕಡೆ ಹುಡುಗರನ್ನ ಆ ದಿಶಾಳ ಹಿಂದೆ ಬಿಟ್ಟು ಅವಳು ಅವಳ ರೂಮ್ ತಲುಪಿದ ನಂತರ ಅವಳ ಕಣ್ಣು ತಪ್ಪಿಸಿ ನಿನ್ನನ್ನು ನೋಡೋಕೆ ಬಂದಿದ್ದು ಗೊತ್ತಾ? ಹಾಂ, ಇನ್ನೊಂದು ವಿಷಯ ಹನಿ, ಮಾರ್ಕೆಟ್ಗೆ ಹೋಗಿದ್ದ ಆ ಜಯ್ಯನನ್ನು ಕೂಡ ಯಾರೋ ಪ್ರಜ್ಞೆ ತಪ್ಪಿಸಿದ್ರಂತೆ. ಅದು ಕೂಡ ಅವರು ಅಂದ್ಕೊಂಡ ಕೆಲಸ ಮುಗಿಸಿದ ನಂತರ ಆ ಜಯ್ಯನ್ನ ದೇವಸ್ಥಾನದ ಹತ್ರ ಬಿಟ್ಟು ಹೋಗಿದ್ರಂತೆ. ಈಗ ಮನೆಗೆ ಬಂದಿದ್ದಾರೆ ಅಂತ ಅಂದ. ಥು ಪಾಪಿ, ಅವಳಿಗೆ ಮಾತ್ರ ನನ್ನ ಕೈಯಲ್ಲಿ ಸಾವು ಕಟ್ಟಿಟ್ಟ ಬುತ್ತಿ ಕಣ್ರಿ ಅಂತಂದ್ಲು ಧೃತಿ ಕೋಪದಲ್ಲಿ. ಹನಿ, ನೀನು ಕೊಲೆ ಮಾಡಿ ಜೈಲಿಗೆ ಹೋದರೆ ನನ್ನ ಗತಿ ಏನು ಹೇಳು? ಈಗ ಅದೆಲ್ಲ ಬಿಟ್ಟು ಬಾ, ಸ್ವಲ್ಪ ಹೊತ್ತು ರೊಮ್ಯಾನ್ಸ್ ಮಾಡೋಣ ಅಂತ ಅವಳ ಅಧರಗಳಿಗೆ ಲಗ್ಗೆ ಇಟ್ಟ. ಅವಳು ಕೂಡ ತನ್ನವನ ಮೃದು ಮುತ್ತಿನ ದಾಳಿಗೆ ಸೋತು ಸಹಕರಿಸಿದ್ಲು. ನಿಮಿಷಗಳ ನಂತರ ಬಿಡುಗಡೆ ಪಡೆದ ಜೋಡಿಗಳು, ರೀ, ಇನ್ನೂ ಎಷ್ಟು ದಿನ ನಾನಿಲ್ಲೇ ಇರಬೇಕು ಕೇಳಿದ್ಲು ಧೃತಿ. ಇವತ್ತು ಮತ್ತು ನಾಳೆ ಅಷ್ಟೇ, ನಾಡಿದ್ದು ಅವಳ ಎಲ್ಲ ಕೃತ್ಯಗಳು ಕೂಡ ಬಯಲಿಗೆ ಬರುತ್ತೆ. ಈಗ ನಾವಿಬ್ಬರು ದೂರ ಆಗಿದ್ದೀವಿ ಅಂತ ಅವಳು ಎಲ್ಲವನ್ನ ಮರೆತು ಖುಷಿಯಾಗಿದ್ದಾಳೆ. ಹಾಗೆ ಇರಲಿ ಅವಳು, ಆಗಲೇ ನಾವು ಸಾಕ್ಷಿಗಳನ್ನು ಹುಡ್ಕೋಕೆ ಸಾಧ್ಯ ಆಗ್ಬೋದು. ಹಾಗೆ ನಾಳೆ ನಾನು ಅವಳನ್ನು ಕರ್ಕೊಂಡು ಹೊರಗಡೆ ಹೋಗ್ಬೋದು. ನಾನು ಕಳಿಸೋ ಅಡ್ರೆಸ್ಗೆ ನೀನು ಕೂಡ ಬಾ. ನನ್ನನ್ನು ನೋಡಿ ನೀನು ಅಳುವಂತೆ ನಾಟಕ ಆಡಿ ಅಲ್ಲಿಂದ ಸರಿದು ಹೋಗು. ನಾನು ಅವಳನ್ನ ಸುತ್ತಾಡಿಸೋ ನೆಪದಲ್ಲಿ ಅವಳ ಮನೆಯಲ್ಲಿ ಸಿಗೋ ಸಾಕ್ಷಿಗಳನ್ನು ಹುಡ್ಕೋ ಕೆಲಸ ನನ್ನ ಕಡೆಯವ್ರು ಮಾಡ್ತಾರೆ ಅಂತ ಅಂದ. ಅದಕ್ಕೂ ಒಪ್ಪಿದ್ಲು ಧೃತಿ. ಅವಳನ್ನು ಮತ್ತಷ್ಟು ಮುದ್ದಾಡಿ, ಹೊಟ್ಟೆ ತುಂಬ ನೋವಿದ್ರೆ ಹಾಟ್ ವಾಟರ್ ಬ್ಯಾಗ್ ಕೇಳಿ ಪಡ್ಕೋ, ಹುಷಾರಾಗಿರು ಹನಿ, I love you ಅಂತ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು ಅಲ್ಲಿಂದ ಬಂದಷ್ಟೇ ಬೇಗ ಹೋಗಿದ್ದ ದುಷ್ಯಂತ್. ಮಾರನೇ ದಿನ ದುಷ್ಯಂತ್ ಹೇಳ್ದಂತೆ ಸನ್ನಿಧಿ ಮತ್ತು ಸೃಜನ್ ಇಬ್ಬರನ್ನ ಕರ್ಕೊಂಡು ದುಷ್ಯಂತ್ ಹೇಳಿದ ಮಾಲ್ ಒಂದಕ್ಕೆ ಹೋದರು ಮೂವರು. ಅಸಲಿಗೆ ಸನ್ನಿಧಿಗೆ ನಿಜಕ್ಕೂ ಶಾಪಿಂಗ್ ಮಾಡಬೇಕಾಗಿತ್ತು. ಸೃಜನ್ ಮತ್ತು ಮಿಂಚುಗೆ ಬೇಕಾದ ವಸ್ತುಗಳನ್ನು ಹಾಗೂ ಚಳಿಗಾಲಕ್ಕೆ ಹೊಂದುವಂತಹ ಬಟ್ಟೆಗಳನ್ನು ಕೊಂಡ್ಕೊಳ್ಳೋದಿತ್ತು. ಮೊದಲಿಗೆ ಮೂವರು ಶಾಪಿಂಗ್ ಮುಗಿಸಿದ ನಂತರ ಸೃಜನ್ ಹಠದ ಮೇರೆಗೆ ಹಾರರ್ ಮೂವಿ ನೋಡೋಕೆ PVRಗೆ ಬಂದರು. ಅಲ್ಲಿ ದುಷ್ಯಂತ್ನನ್ನು ನೋಡಿದ್ಲು ಧೃತಿ. ದಿಶಾ ಬೇಕು ಅಂತಾನೆ ದುಷ್ಯಂತ್ನನ್ನು ಬಳಸಿ ಗಟ್ಟಿಯಾಗಿ ಕೈ ಹಿಡ್ಕೊಂಡ್ಲು. ಅದನ್ನು ಕಂಡ ಧೃತಿಗೆ ನಿಜಕ್ಕೂ ಕಣ್ಣೀರು ಬಂತು. ಆದರೆ ಅದನ್ನು ನೋಡಿದ ದುಷ್ಯಂತ್ ನಿಜಕ್ಕೂ ವಿಚಲಿತನಾದ. ಧೃತಿಯ ಕಣ್ಣೀರನ್ನು ಕಂಡ ದಿಶಾ ಇವತ್ತು ಬೆಳಗ್ಗೆ ಆದ ಘಟನೆಯನ್ನು ನೆನಪು ಮಾಡಿಕೊಂಡ್ಲು. ಫ್ಲ್ಯಾಶ್ ಬ್ಯಾಕ್. ತನ್ನ ಕ್ಯಾಬಿನ್ನಲ್ಲಿ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಿದ್ದ ದುಷ್ಯಂತ್ ಹತ್ರ ಬಂದ ದಿಶಾ, ದುಷ್, ಏನಾಯ್ತು, ಯಾಕೆ ಹೇಗೆ ಕೂತಿದ್ಯಾ ಅಂತ ಬೇಕು ಅಂತಾನೆ ಕೇಳಿದ್ಲು. ಅವಳ ಮಾತಿಗೆ ತಲೆ ಎತ್ತಿದೋನು, ದಿಶಾ, ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೆ ಅಂತ ತಿಳಿತಾ ಇಲ್ಲ. ನಿನ್ನೆ ನನ್ನ ಹೆಂಡತಿ ಬೇರೊಬ್ಬನ ಜೊತೆ, ಥೂ, ಹೇಳಕ್ಕೂ ಅಸಹ್ಯ ಆಗತ್ತೆ ದಿಶಾ ಅಂತಂದಾಗ ಅವನ ಪಕ್ಕವೇ ಬಂದು ನಿಂತ ದಿಶಾ ಅವನ ಭುಜವನ್ನು ಸವರುತ್ತಾ, ಕಾಮ್ ಡೌನ್ ದುಷ್, ನೀನು ಮೊದಲೇ ಯೋಚನೆ ಮಾಡಬೇಕಿತ್ತು. ಅವಳು ಬೇರೆ ದೇಶದಲ್ಲಿ ಓದಿದೋಳು, ಬೇರೆ ಗಂಡಸರ ಸಹವಾಸ ಕೂಡ ಇರುತ್ತೆ ಅಂತ. ಈಗ ಹುಷಾರಿಲ್ಲದ ನೆಪ ಕೊಟ್ಟು ಮನೆಯಲ್ಲಿ ಉಳ್ಕೊಂಡು ಇಂತಹ ಕೆಟ್ಟ ಕೆಲಸ ಮಾಡಿದಾಳೆ ನೋಡು. ಚೆನ್ನಾಗಿರೋರ ಮುಖದ ಹಿಂದೆ ಇಂತಹ ಕೆಟ್ಟ ಮನಸ್ಸಿರುತ್ತೆ ಅಂತ ಹೇಳ್ತಾ ಇರುವಾಗ ದುಷ್ಯಂತ್ನ ಕಣ್ಣು ಕೆಂಪಗಾಗಿ ಕೋಪಕ್ಕೆ ಕೈ ಮುಷ್ಟಿ ಕಟ್ಟದ. ಆದರೂ ತನ್ನ ಕೆಲಸ ನೆನಪಾಗಿ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು, ಹೌದು ದಿಶಾ, ನೀನು ಹೇಳಿದ್ದು ನಿಜಾನೇ ಅಂತ ಅಂದ. ಈಗ ನೀನು ಕೂಡ ನನ್ನ ಜೊತೆ ಕ್ಲೋಸ್ ಆಗಿರುವಂತೆ ನಟಿಸಬೇಕು ದುಷ್, ಆಗ ಅವಳಿಗೂ ಮೋಸ ಅಂದರೆ ಹೇಗಿರತ್ತೆ ಅಂತ ಗೊತ್ತಾಗಲಿ ಅಂತಂದಾಗ ದುಷ್ಯಂತ್ಗೂ ಅದೇ ಬೇಕಿದ್ದರಿಂದ ಒಪ್ಕೊಂಡ. ಹಾಗಾದರೆ ಬಾ, ನಾವಿಬ್ಬರು ಈಗಲೇ ಹೊರಗಡೆ ಹೋಗೋಣ, ಆ ದರಿದ್ರ ಧೃತಿ ಮುಂದೆ ನಾವಿಬ್ಬರು ಖುಷಿಯಾಗಿರುವಂತೆ ಇರೋಣ ಅಂತಂದಾಗ ಅದಕ್ಕೂ ಕೂಡ ಒಪ್ಕೊಂಡ ದುಷ್ಯಂತ್. ನೀನು ಹೋಗಿರು, ನಾನು ಮುಖ ತೊಳೆದು ಬರ್ತೀನಿ ಅಂತ ಅಂದೋನು ತಾನು ಹೋಗಬೇಕಾಗಿರೋ ಮಾಲ್ ಹೆಸರನ್ನು ಟೈಪ್ ಮಾಡಿ ತನ್ನ ಹೆಂಡತಿಗೆ ಕಳುಹಿಸಿ ದಿಶಾ ಜೊತೆಗೆ ಹೋದ. ಹಾಗಾದರೆ ದಿಶಾಳ ಅಂತ್ಯ ಅತೀ ಸಮೀಪದಲ್ಲೇ ಇದೆಯಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.